ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ.
ಹಲೋ, ನಮಸ್ತೆ ಎಲ್ರಿಗೂ. Welcome to Ammu's middle class lifestyle. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಾರಿ, ಕಂಟಿನ್ಯೂ ಆಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ಸ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಾ. ಓಕೆ, ಇವಾಗ ವಿಡಿಯೋ ವಿಡಿಯೋ ಕಡೆಗೆ ಬರೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಇವಾಗ ಗೊಮ್ಮಟ ನಗರಿಯಲ್ಲಿದ್ದೀವಿ. ಅಂದರೆ ನಮ್ಮ ಹೆಮ್ಮೆಯ ಬಿಜಾಪುರದಲ್ಲಿದ್ದೀವಿ. ನಿಮಗೆ ಎದುರುಗಡೆ ಕಾಣ್ತಾ ಇರೋದೇ ನಮ್ಮ ಹೆಮ್ಮೆಯ ಬಿಜಾಪುರ ಗೋಲ್ ಗುಂಬಜ್ ಹತ್ರ ಬಂದಾಯಿತು.
ಓಕೆ, ಇವಾಗ ಗೋಲ್ ಗುಂಬಜ್.
ಇವಾಗ ಮೊದಲಿಗೆ ನಾವು ಟಿಕೆಟ್ನ ತಗೋಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಟಿಕೆಟ್ ತಗೊಳ್ಳೋ ಕೌಂಟ್ರನ್ನ. ಇಲ್ಲಿ ಇಂಡಿಯನ್ಸ್ಗೆ ಟ್ವೆಂಟಿ ಫೈವ್ ರುಪೀಸ್ ಫೀ ಆದರೆ ಫಾರಿನರ್ಸ್ಗೆ three hundred rupees entry ticket ಫೀನ ತಗೋತಾರೆ. ಮಕ್ಕಳಿಗೆ ತಗೋದಿಲ್ಲ, ಫೀ ಏನು ತಗೋದಿಲ್ಲ. ಓಕೆ, ಇವಾಗ ಟಿಕೆಟ್ ಎಲ್ಲ ತಗೊಂಡಾಯಿತು. ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಆಗಿರ್ಬೋದು ನಾನು ಇಲ್ಲಿಗೆ ಬಂದೋಗಿ. ಸ್ಕೂಲ್ ಟೈಮ್ನಲ್ಲಿ ಬಂದಿದ್ದೆ. ಇವಾಗ ನನ್ನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀನಿ ಗೋಲ್ ಗುಂಬಜ್ನ ನೋಡೋದಕ್ಕೆ. ತುಂಬಾ ಖುಷಿ ಆಗ್ತಾ ಇದೆ ಫ್ಯಾಮಿಲಿ ಜೊತೆ ಬಂದಿರೋದಕ್ಕೆ. ನೋಡೋಣ ಆವಾಗಿನ್ಕೂ ಇವಾಗಿನ್ಕೂ ಏನೆಲ್ಲ ವ್ಯತ್ಯಾಸ ಇದೆ ಅನ್ನೋದನ್ನು. ಆವಾಗ ಸ್ಕೂಲ್ ಟೈಮ್ನಲ್ಲಿ ಅಷ್ಟೊಂದು ತಿಳುವಳಿಕೆ ಇರ್ ಇರಲಿಲ್ಲ. ಇವಾಗ ಬಂದಿದ್ದೀನಿ, ನೋಡೋಣ. ಬನ್ನಿ, ಇವಾಗ ಹೋಗೋಣ ಒಳಗಡೆ. ನಾವು ಎಂಟ್ರಿ ಕೊಡ್ತಾ ಇದ್ದಾಗೇ ನಮಗೆ ಎದುರುಗಡೆ ಕಾಣೋದೇ ವಸ್ತು ಸಂಗ್ರಹಾಲಯನ ನಾವು ನೋಡ್ತೀವಿ. ವಸ್ತು ಸಂಗ್ರಹಾಲಯದ ಹಿಂದೆ ಕಾಣೋದು ಗೊಮ್ಮಟನ ನಾವು ನೋಡ್ತೀವಿ. ಬಟ್ ನಾವು ವಸ್ತು ಸಂಗ್ರಹಾಲಯನ ನೋಡೋಕ್ಕಾಗಲಿಲ್ಲ, ನಾವು ಮಿಸ್ ಮಾಡ್ಕೊಂಡ್ವಿ ಅದನ್ನು. ಬಟ್ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಏನಾದರೂ ಹೋದರೆ ವಸ್ತು ಸಂಗ್ರಹಾಲಯನ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ ಅಂತೆ. ಬಟ್ ನಾವು ನೋಡೋಕ್ಕಾಗಲಿಲ್ಲ. ನಾವು ಡೈರೆಕ್ಟಾಗಿ ಗೊಮ್ಮಟ ನೋಡೋದಕ್ಕೆ ಹೋದ್ವಿ. ಹಿಂದ್ಗಡೆ ಇದೆ ಗೊಮ್ಮಟು. ಇವಾಗ ಅಲ್ಲಿ ನೋಡ್ತಾ ಇರ್ಬೋದು, ಹಿಂದ್ಗಡೆ ಕಾಣೋದು ಗೋಲ್ ಗೊಮ್ಮಟು. ಇದು ವಿಸ್ಪರಿಂಗ್ ಗ್ಯಾಲರಿ ಇದೆಯಲ್ಲ ಅದು. ಇವಾಗ ಹೋಗ್ತಾ ಇದ್ದೀವಿ ಅಲ್ಲಿಗೆ.
ಹೋಗಬೇಕಾದ್ರೆ ಮೊದಲಿಗೆ ನಾವು ಈ ಈಜುಕೊಳನ ನೋಡ್ತೀವಿ. ಆವಾಗಿನ ಈಜುಕೊಳ ಇದು ನೋಡ್ತಾ ಇರ್ಬೋದು ನೀವು. ಅಂದರೆ ಸ್ವಿಮ್ಮಿಂಗ್ ಪೂಲು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಕೆಳಗಡೆ ಇಳಿಯೋದಕ್ಕಾಗಿರ್ಬೋದು, ನೀವು ನೋಡ್ತಾ ಇರ್ಬೋದು ಎದುರುಗಡೆ ಇದೆ. ಕೆಳಗಡೆ ಇಳಿಯೋದಕ್ಕೆ, ಮೇಲ್ಗಡೆ ಹತ್ತೋದಕ್ಕೆ ಒಂದು ರೀತಿ ಚೆನ್ನಾಗಿದೆ. ಆವಾಗಿನ ಒಂದು ಶೈಲಿಯಲ್ಲಿ ಕಟ್ಸಿರುವಂಥ ಸ್ವಿಮ್ಮಿಂಗ್ ಪೂಲ್ ಇದು. ಇವಾಗ ಎಲ್ಲರೂ ಒಳಗಡೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಒಳಗಡೆ, ಏನು ಬಿಸಿಲು ಕಾಲ್ಸುಡುವಂಥದ್ದಿಲ್ಲ. ಆದರೂ ಸ್ವಲ್ಪ ಬೇಸಿಗೆ ಬದ್ದಾಗೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹದಿನಾರು ನೂರ ಇಪ್ಪತ್ತೇಳರಿಂದ ಹದಿನಾರು ನೂರ ಐವತ್ತೇಳರವರೆಗೂ ಆದಿಲ್ ಶಾ ಅವರ ಆಳ್ವಿಕೆ ಇರುತ್ತೆ. ಆ ಟೈಮ್ನಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದಂತಹ ಯಾಕುತ್ ಮತ್ತು ದಬೂಲ್ ಎಂಬುವಂಥ ವಾಸ್ತುಶಿಲ್ಪಿಗಳು ಆದಿಲ್ ಶಾ ಅವರ ಗೋರಿಯನ್ನಾಗಿ ಈ ಒಂದು ಸ್ಮಾರಕನ ನಿರ್ಮಾಣ ಮಾಡ್ತಾರೆ. ಹದಿನಾರು ನೂರ ಐವತ್ತೊಂಬತ್ತರಲ್ಲಿ ಈ ಒಂದು ಸ್ಮಾರಕನ ನಿರ್ಮಾಣ ಮಾಡ್ತಾರೆ. ಓಕೆ, ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಎಂಟು ಕಮಾನ್ಗಳನ್ನು ದಾಟ್ಕೊಂಡು ನಾವು ಮೇಲ್ಗಡೆ. ಓಕೆ, ಹೆಂಗೋ ಹೊತ್ಕೊಂಡು ಮೇಲ್ಗಡೆ ಬಂದಾಯಿತು. ಇವಾಗ ನೀವು ನೋಡ್ತಾ ಇರೋದು ಗೋಲ್ ಗುಂಬಜ್ದ ಔಟ್ಸೈಡ್ ನೋಟನ ನೀವು ನೋಡ್ತಾ ಇದ್ದೀರಾ. ಅದು ಕೂಡ ನೋಡೋದಕ್ಕೆ ಚೆನ್ನಾಗಿದೆ. ಅಲ್ಲಿಂದ ನಾವು ನಾವು ದಾಟ್ಕೊಂಡು ಬಂದಿರೋ ಪ್ಲೇಸ್ನ, ಈಜುಗೊಳನ ಮತ್ತು ಆ ವಸ್ತು ಸಂಗ್ರಹಾಲಯನ ನೋಡ್ತಾ ಇದ್ದರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಲ್ಲರೂ ಪುಟ್ ಪುಟಾಣಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾರೆ, ಅದನ್ನು ಅನುಭವಿಸ್ದಾಗಲೇ ಗೊತ್ತಾಗುತ್ತೆ. ಓಕೆ, ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಎಲ್ಲರೂ ಸೈಲೆಂಟಾಗಿ ನೋಡ್ಕೊಂಡು ಕೇಳ್ಕೊಳ್ಳಿ, ಅಲ್ಲಿರುವಂಥ ಶಬ್ದ ಎಷ್ಟು ಚೆನ್ನಾಗಿ ಬರುತ್ತೆ. Okay, let's come. ಇದರ ವಿಶೇಷತೆನೇ, ಗೊಮ್ಮಟದ ವಿಶೇಷತೆನೇ ಇದು ಅಂತ ಹೇಳ್ಬೋದು. ಇದನ್ನು ಪಿಸುಗುಟ್ಟುವ ಶಾಲೆ ಅಂತಲೂ ಕರೀತಾರೆ. ಇಲ್ಲಿ ನಾವು ಯಾವುದೇ ಒಂದು ಶಬ್ದನ ಮಾಡಿದ್ರೂ ಕೂಡ ಏಳು ಬಾರಿ ಅದು ಪ್ರತಿಧ್ವನಿಸುತ್ತೆ. ಬನ್ನಿ ಅದನ್ನು ನೋಡ್ಕೊಂಡು ಬರೋಣ, ಎಷ್ಟು ಚೆನ್ನಾಗಿರುತ್ತೆ ಆ ಒಂದು ಅನುಭವ ಅಂತ.
ಓಕೆ, ನೋಡ್ಕೊಂಡು ಬಂದ್ರಿ ಅಲ್ವಾ ಗೊಮ್ಮಟದ ವಿಸ್ಪರಿಂಗ್ ಗ್ಯಾಲರಿ ಅನುಭವ ತುಂಬಾ ಚೆನ್ನಾಗಾಯಿತು ಅನ್ಕೋತೀನಿ. ಈ ಒಂದು ಗೊಮ್ಮಟನ, ಈ ಒಂದು ಸ್ಮಾರಕನ ವಿಶ್ವದ ಎರಡನೆಯ ಅತಿ ದೊಡ್ಡ ಮಾನವ ನಿರ್ಮಿತ ಗೊಮ್ಮಟ ಅಂತಾನೂ ಕರೀತಾರೆ.
ಗುಮ್ಮಟನ ನೋಡಿಕೊಂಡು ಹಾಗೆ ಹೊರಗಡೆ ಬರ್ತಾ ಇದ್ದಾಗೇನೆ ಟಾಂಗ ಸವಾರಿ ನಿಂತಿತ್ತು. ಆ ಮೊದಲನೇ ಸಾರಿ ನಾನು ಟಾಂಗ ಸವಾರಿನ ಮಾಡಿದೆ. ತುಂಬಾ ಖುಷಿ ಆಯಿತು ನನಗೆ ಟಾಂಗ ಸವಾರಿನ ಮಾಡಿದ್ದು. ಓಕೆ, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ಒಂದು ಗುಮ್ಮಟ ನಗರಿಯ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮುಖಾಂತರ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಇವತ್ತಿನ ಗೊಮ್ಮಟ ನಗರಿಯ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.